ನಮಸ್ಕಾರ ವೀಕ್ಷಕರೇ, ಇವತ್ತು ಒರಿಜಿನಲ್ Reception ಮಲ್ಲಿಗೆ ಹೂವಿನ ಹಾರ ಮಾಡೋಣ ಬನ್ನಿ. ಇಲ್ಲಿ ಒಂದು 1/4 kg ಮಲ್ಲಿಗೆ ಹೂವು ತಗೊಂಡಿದ್ದೀನಿ. ನೋಡಿ, ಇಷ್ಟು ಸಣ್ಣ ಇರುತ್ತೆ ಒರಿಜಿನಲ್ ಮಲ್ಲಿಗೆ ಹೂವು ಅಂತಂದರೆ. ಅದೇ ರೀತಿ ಸ್ವಲ್ಪ ಪನ್ನೀರ್ ಪತ್ರೆ ತಗೊಂಡಿದ್ದೀನಿ, 3 ತಾವರೆ ಹೂವು ತಗೊಂಡಿದ್ದೀನಿ. ಈ ಮೂರನ್ನು ಹಾಕ್ಬೇಕಾಗುತ್ತೆ ನಾವು ಹಾರಕ್ಕೆ. ಮಲ್ಲಿಗೆ ಹೂವು ಚುಚ್ಚೋದಿಕ್ಕೆ ನಾವು ಸಣ್ಣ ಸೂಜಿ ತಗೋಬೇಕಾಗುತ್ತೆ, ಸಣ್ಣಗಿರೋದು ಸೂಜಿ ತಗೋಬೇಕಾಗುತ್ತೆ. ಎಂಥದ್ದು ಅಂತಂದರೆ ಉದ್ದ ಇದ್ರೂ ಪರವಾಗಿಲ್ಲ, ಸಣ್ಣ ಇರಬೇಕು. ದಾರನೂ ಅಷ್ಟೇ 3 ಎಳೆ ದಾರ ತಗೊಂಡಿದ್ದೀನಿ. ದಾರನೂ ಸಣ್ಣ ಇರಬೇಕು, ಇಲ್ಲಾಂದರೆ ಮಲ್ಲಿಗೆ ಹೂವು ಒಡೆದೋಗ್ತವೆ ದೊಡ್ಡದೇನಾರ ಹಾಕೊಂಡ್ರೆ ನೀವು. ನಾನು ಸೂಜಿಗೆ ದಾರನ 1.5 ಮಾರು ಏರ್ಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಅರ್ಧ ಅರ್ಧ ಏರಿಸ್ಕೊಂಡು ಮಾಡ್ಕೋಬೋದು. ನಾನು ಫುಲ್ ಹಾರಕ್ಕೂ ದಾರ ತಗೋತಾ ಇದ್ದೀನಿ. ಇವಾಗ ದಾರದ ತುದಿಗೆ ಪನ್ನೀರ್ ಪತ್ರೆ ತೊಟ್ಟನ್ನ ಕಟ್ಕೋಬೇಕಾಗುತ್ತೆ ನಾವು, ಯಾಕಂದರೆ ಹೂವು ಉದ್ರೋಗ್ಬಾರ್ದು, ಲೂಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಇವಾಗ ಒಂದೊಂದೇ ಹೂವನ್ನ ಸೂಜಿಗೆ ಏರಿಸ್ತಾ ಬರೋಣ. ಒಂದೇ ರೀತಿ ಬರಬೇಕು. ತೊಟ್ಟಿನ ಒಂದೇ ಜಾಗದಲ್ಲೇ ಚುಚ್ಕೊಂಡು ಬರಬೇಕಾಗುತ್ತೆ. ಹೂವನ್ನ ಒಂದೊಂದೇ ಒಂದೊಂದೇ ಚುಚ್ಕೋಬೇಕು. ಅದೇ ರೀತಿ ರೌಂಡಿಗೆ ಒಂದು 5-6 ಚುಚ್ಕೊಳ್ಳಿ. ನಾನು 7 ಮಲ್ಲಿಗೆ ಹೂವು ಚುಚ್ಕೊಂಡಿದ್ದೀನಿ. 8ನೇದು ಒಂದು ಹೂವಿನ ಮೇಲೆ ಬರಬೇಕಾಗುತ್ತೆ ಹೂವು. ನೋಡಿ, ನಾನು ತೋರಿಸ್ತೀನಲ್ಲ ಅದೇ ರೀತಿ ಮಾಡಿ. ನಾನು ಹೆಂಗೆ ಚುಚ್ಕೊತಿದ್ದೀನೋ ಹಾಗೆ ನೀವು ಚುಚ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಹಾರ, ರೌಂಡು ಕಾಣುತ್ತೆ. ಹೂವು ಒಂದ್ರ ಮೇಲೆ ಒಂದ್ರ ಮೇಲೆ ಬಂದು ನಾವೊಂದು ಸೂಜಿ ಫುಲ್ಲು ಏರ್ಸಿದ್ದಾದಮೇಲೆ ಅದು ಲೈನಕ್ಕೆ ಒಂದೇ ಲೈನಲ್ಲಿ ಕಾಣಬೇಕು ಒಂದು ಮಗ್ಗು. ಆ ಥರ ನಾವು ಚುಚ್ಕೋಬೇಕಾಗುತ್ತೆ. ನೀವು ನೋಡ್ಕೊಂಡು ನೋಡ್ಕೊಂಡು ಚುಚ್ಕೊಳ್ಳಿ. ನಾನು ಲಾಸ್ಟಿಗೆ ಒಂದು ಸೂಜಿ ಏರ್ಸಾದ್ಮೇಲೆ ನಿಮಗೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ. ಮಲ್ಲಿಗೆ ಹೂವಿನ ತೊಟ್ಟು ತುಂಬ ಸಣ್ಣ ಇರೋದ್ರಿಂದ ಸ್ವಲ್ಪ ಚುಚ್ಚೋಕ್ಕೆ ಕಷ್ಟ ಆಗ್ಬೋದು. ನೀವು ನೋಡ್ಕೊಂಡು ನೋಡ್ಕೊಂಡು ಚುಚ್ಕೊಳ್ಳಿ. ಜಾಸ್ತಿ ತುದಿಗೆ ಚುಚ್ಚಕ್ಕೆ ಹೋಗಬೇಡಿ, ಮಧ್ಯದ ಭಾಗಕ್ಕೆ ಚುಚ್ಕೊಳ್ಳಿ. ಏನಾರ ತುದಿಗೆ ಚುಚ್ಕೊಂಡ್ರೆ ಅಲ್ಲೇ ನೀವು ಏನಾರ ದಾರಕ್ಕೆ ಎಳಿಬೇಕಾದ್ರೆ ಸೂಜಿಯಿಂದ ಅಲ್ಲಿ ಕಿತ್ಕೊಂಡ್ಬಿಡುತ್ತೆ. ಇವಾಗ ಸೂಜಿಯಿಂದ ದಾರಕ್ಕೆ ಎಳ್ಕೊಳ್ಳೋಣ. ನೀವೇ ನೋಡ್ತಾ ಇರಿ, ಅಲ್ಲಿ ಒಂದು ಮಗ್ಗು ಒಂದ್ರ ಮೇಲೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಲೈನಕ್ಕೂ ಬಂದಿದೆ. ಈ ಥರ ಬರಬೇಕು ದಿಂಡು. ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಗುತ್ತೆ ಮಾಡೋದಕ್ಕೆ, ಆಮೇಲೆ ಅದು ಮಾಡ್ತಾ ಮಾಡ್ತಾ ಈಸಿ ಆಗಿಬಿಡುತ್ತೆ, ಬಂದೇ ಬಿಡುತ್ತೆ ನಿಮಗೆ. ಸ್ವಲ್ಪ ಸ್ಟಾರ್ಟಿಂಗ್ ಮಾಡೋರಿಗೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬೋದು, ಆದರೆ ದಿಂಡು ಚೆನ್ನಾಗೇ ಬಂದೇ ಬರುತ್ತೆ. ಇಲ್ಲ ಲೈನಿಗೆ ಬರಲಿಲ್ಲ ಅಂದರೂ ಹಂಗಂಗೆ ಹಂಗಂಗೆ ಒಂದೊಂದೇ ಒಂದೊಂದೇ ಬಂದರೂ ಚೆನ್ನಾಗಿ ಬರುತ್ತೆ ದಿಂಡು. ಈ ಮಲ್ಲಿಗೆ ದಿಂಡನ್ನ ಒಂದು ಮೊಳ ನಾವು ಏರ್ಸ್ಕೋಬೇಕಾಗುತ್ತೆ. ಒಂದು ಮೊಳ ಎಷ್ಟು ಅಂತಂದರೆ, ನಾವು ಒಂದು ಮೊಳ ಏರ್ಸಿದ್ರೆ ಅದು ಕಮ್ಮಿನೇ ಕಾಣುತ್ತೆ. ನಮ್ಮ ಕೈಲಿ ಸ್ವಲ್ಪ ಒಂದು ಮೊಳಕ್ಕಿಂತ ಒಂದು ಸ್ವಲ್ಪ ಕಮ್ಮಿ, ಆ ಥರ ನಾವು ಏರ್ಸ್ಕೋಬೇಕಾಗುತ್ತೆ. ನಾನು ಮಾಡ್ತಾ ಇರೋದು ಮೀಡಿಯಮ್ ಸೈಜ್ ಹಾರ.
ಹಂಗಾಗಿ ಒಂದು ಮೊಳ ಏರಿಸ್ಕೋಬೇಕು, ಮೇಲೆ ಸ್ವಲ್ಪ ಕಮ್ಮಿ ಹಾಕೋಬೇಕಾಗುತ್ತೆ. ನೀವು ಇನ್ನೂ ದೊಡ್ಡದು ಮಾಡ್ಕೋತೀರಾ ಅಂತಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕೋಬೇಕಾಗುತ್ತೆ. ಇಲ್ಲ ಡಬಲ್ ಕಲರ್ ಹಾರ ಮಾಡ್ಕೋತೀವಿ ಅಂತಂದರೆ ಅದೇ ಬೇರೆ ಥರ ಬೇರೆ ಪ್ಯಾಟ್ರನಲ್ಲಿ ನಾವು ಮಾಡಬೇಕಾಗುತ್ತೆ. ಅದು ದಿಂಡನ್ನ ನಾವು 3 ದಿಂಡು ಹಾಕಬೇಕಾಗುತ್ತೆ. ಒಂದು ಸೈಡಿಗೆ 2 ಕಲರ್ ನೀವು ಹಾಕ್ತೀರಾ ಅಂತಂದರೆ ಒಂದು ಕಲರ್ಗೆ ಆ ಕಡೆ ಈ ಕಡೆ ಒಂದು ಕಲರು, ಕೆಳಗೆ 3 ಕಲರ್, ಮೂರೇ ಕಲರ್ ಆಗೋದು. ನೀವೇನಾದ್ರು ಡಬಲ್ ಕಲರ್ ಮಾಡ್ತೀವಿ ಅಂತ ಹೋದರೆ ಅದಕ್ಕೆ 5 ಕಲರ್ ಬೇಕಾಗುತ್ತೆ. ನೀವು ಅಳತೆನ ಹೆಂಗೆ ಬೇಕಾದ್ರೂ ಅಳ್ಕೋಬೋದು. ಹೇಗಂದರೆ ನೀವೇನಾರ ಎಂಗೇಜ್ಮೆಂಟು, ಮದುವೆಗೆ, ಈ ಥರ ಫಂಕ್ಷನ್ಸ್ಗಳಿಗೆ ವ್ಯಕ್ತಿಗಳು ಹಾಕೋಣ ಅಂತ ಹಾರ ಮಾಡಬೇಕಾದ್ರೆ ಅವರ ಹೈಟು ನೋಡ್ಕೊಂಬಿಟ್ರೆ ಸಾಕಾಗುತ್ತೆ. ಅವ್ರ ಹೈಟಿಗೆ ಎಷ್ಟು ಬೇಕೋ ಅಷ್ಟು ಮಾಡ್ಬೋದು. ದೇವ್ರುಗಳಿಗೆ ಹಾಕೋದಾದರೆ ಅದು ದೇವ್ರು ಎಷ್ಟು ಉದ್ದ ಐತೆ, ಎಷ್ಟು ಅಡಿ ಐತೆ ಅದು ನೋಡ್ಕೊಂಬಿಟ್ಟು ಮಾಡ್ಕೋಬೋದು. ಇದೇ ಥರ ಇದೇ ಕಲರ್ ಹಾಕ್ಕೊಂಡು ಆರಾಮಾಗಿ ಈ ಥರನೇ ಮಾಡ್ಕೋಬೋದು. ನೋಡಿ, ನಾನು ಹೊಲ್ದಿರೋ ದಿಂಡು ಆಗಿದೆ. ನೋಡಿ, ಈ ಕಡೆ ಒಂದು ಸ್ವಲ್ಪ ಕಾಣ್ತಾ ಇದೆ ನೋಡಿ. ಏನಾದ್ರು ಹೂವು ಉದುರೋಗ್ಬಿಟ್ರೆ ಅದು ಗ್ಯಾಪ್ ಹೊಡೆದ್ಬಿಡುತ್ತೆ, ದಿಂಡು ಕರೆಕ್ಟಾಗಿ ಬರೋದಿಲ್ಲ, ಆ ಥರ ಆಗುತ್ತೆ. ನೀವು ಹುಷಾರಾಗಿ ಮಾಡಬೇಕಾಗುತ್ತೆ. ಇವಾಗ ಪತ್ರೆಗಳನ್ನ ಒಡೆದಾಕೊಳ್ಳೋಣ. ಪತ್ರೆ ರೌಂಡಾಗಿ ಸಣ್ಣದಾಗಿ ಬರಬೇಕು. ಮಲ್ಲಿಗೆ ದಿಂಡು ಸಣ್ಣ ಬರುತ್ತೆ, ಅದಕ್ಕೋಸ್ಕರ ಪತ್ರೆನೂ ಅಷ್ಟೇ ನಾವು ಸಣ್ಣದಾಗಿ ಹಾಕೋಬೇಕಾಗುತ್ತೆ. ಈಗ ನೇರವಾಗಿ ಚುಚ್ಕೋತಾ ಇದ್ದೀನಿ ಪತ್ರೆನೂ ಕಮಲದ ಹೂವನೂ. ನೇರವಾಗಿ ಅಂದರೆ ಮುಂದೆ ಮುಖ ಮಾಡಿ ಕಲ್ಲರ್ಗೆ ಅಂಟೋ ಥರ ದಿಂಡನ್ನ ಕೂರಿಸ್ತಾ ಇದ್ದೀನಿ. ಇವಾಗ ಕಲ್ಲರ್ ಹಾಕಿದ್ಮೇಲೆ ಮೇಗ್ಲು ದಿಂಡು ನಾವು ಹಾಕೋಬೇಕಾಗುತ್ತೆ. ಮೇಗ್ಲು ದಿಂಡು ಹೆಂಗೆ ಹಾಕೋದು ಅಂತ ಅಂದರೆ ಕೆಳಗೆ ಹಾಕಿದ್ದೀವಲ್ಲ ಅದಕ್ಕೂ ಕಮ್ಮಿ ಹಾಕಬೇಕಾಗುತ್ತೆ. ನಾವು ಅದು ಒಂದು ಮೊಳ ಹಾಕಿದ್ದೀವಿ ಅಂತಂದರೆ ಒಂದು ಮೊಳಕ್ಕಿಂತ ಒಂದು ಬೆರಳಷ್ಟು ಹೂವು ಕಮ್ಮಿ ಹಾಕಬೇಕು. ಆವಾಗಲೇ ಹಾರ ಚೆನ್ನಾಗಿ ಕಾಣುತ್ತೆ. ಒಳಗಡೆ ದಿಂಡು ಹಾಕಿದ್ವಲ್ಲ ಅದೇ ರೀತಿ ಒಂದೊಂದೇ ಒಂದೊಂದೇ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಹೂವು ಹಾಕೋತಾ ಹೋಗೋಣ. ಮಲ್ಲಿಗೆ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಎಷ್ಟೊಂದು ಜನ ಮಲ್ಲಿಗೆ ಹಾರನೇ ಬೇಕು, ಯಾವ್ದಾರ ಫಂಕ್ಷನ್ಸ್ಗೆ ಆಯಿತು ನಮ್ಗೆ ಈ ಹಾರನೇ ಬೇಕು, ಈ ಥರನೇ ಬೇಕು ಅಂತ ಕೇಳಿ ಹೇಳಿ ಮಾಡಿಸ್ಕೋತಾರೆ. ಎಲ್ಲರೂ ಸಹ ಅಷ್ಟು ಇಷ್ಟಪಡ್ತಾರೆ ಈ ಮಲ್ಲಿಗೆ ಹೂವನ್ನ. ಒಂದೇ ಒಂದು ಮೊಳ ಮಲ್ಲಿಗೆ ಹೂವನ್ನ ಮನೆಗೆ ತಂದರೆ ಸಾಕು, ಮನೆ ತುಂಬ ಸುತ್ಕೊಬಿಟ್ಟಿರುತ್ತೆ ಸ್ಮೆಲ್ಲು, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಮಲ್ಲಿಗೆ ಸ್ಮೆಲ್ ಇಷ್ಟ ಆಗಿರೋರು ಪರ್ಫ್ಯೂಮ್ ಸಹ ಅದೇ ಥರ ಸ್ಮೆಲ್ಲಿನ ತಗೋತಾರೆ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹಾರ ಮಾಡ್ಬೇಕಾದ್ರೆ, ಹೂವು ಕಟ್ಟಬೇಕಾದ್ರೆ ನೆಲನ ನೀಟಾಗಿ ಒರೆಸ್ಕೊಂಡು ನೀಟಾಗಿ ಅದನ್ನು ಅದ್ರ ಮೇಲೆ ಹಾಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ಅದು ಕೆಂಪು ಹೋಗ್ಬಿಡುತ್ತೆ, ಧೂಳೆಲ್ಲ ಅದ್ರ ಮೇಲೆ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಅವಾಗ ಹೂವು ಚೆನ್ನಾಗಿ ಕಾಣಲ್ಲ ಫ್ರೆಶ್ಶಾಗಿ.
ನೀವು ನೆಲದ ಮೇಲೆ ಹಾಕೋತೀವಿ ಅಂತಂದು ನೆಲನ ನೀಟಾಗಿ ಒಂದು ಬಟ್ಟೆಲಿ ಒರೆಸ್ಕೊಬಿಟ್ಟು ಹೂವು ಹಾಕೊಳ್ಳಿ ಅದ್ರ ಮೇಲೆ. ಇಲ್ಲ ಅಂತಂದರೆ ಒಂದು ದುಪ್ಪಟ್ಟನೋ ಇಲ್ಲ ಒಂದು ಬಟ್ಟೆನ ಕೆಳಕ್ಕೆ ಹಾಕೊಂಬಿಟ್ಟು ಅದ್ರ ಮೇಲೆ ಮಗ್ಗು ಹಾಕ್ಕೊಂಡು ಹೊಲ್ಕೊಳ್ಳಿ. ಇವಾಗ ನೋಡಿ, ಮೇಲ್ಗಡೆ ದಿಂಡು ಸ್ವಲ್ಪ ಕಮ್ಮಿ ಇರಬೇಕು ಅಂತ ಹೇಳಿದ್ನಲ್ಲ, ಅಷ್ಟು ಈಗ ದಿಂಡು ಆಗಿದೆ. ಒಂದು ಮೊಳಕ್ಕಿಂತ ಒಂದು ಬೆರಳಷ್ಟು ಕಮ್ಮಿ ಹಾಕ್ಬೇಕಾಗುತ್ತೆ ನಾವು. ನೀವು ಬೇಕಾದರೆ ಗಮನಿಸ್ಕೊಳ್ಳಿ, ಹಾರ ತಗೋಬೇಕಾದ್ರೆ ಮೇಲ್ಗಡೆನೂ ಅಷ್ಟೇ ಹೂವು ಹಾಕಿ ಕೆಳಗಡೆನೂ ಅಷ್ಟೇ ಉದ್ದ ಹಾಕಿದ್ರೆ ಹಾರ ಚೆನ್ನಾಗಿ ಕಾಣೋದಿಲ್ಲ, ಹಾರ ಲಕ್ಷಣನೇ ಕಾಣೋದಿಲ್ಲ. ನೋಡಿ, ಈ ಥರ ಕಮ್ಮಿ ಹಾಕ್ಬಿಟ್ಟು ಮೇಲ್ಗಡೆ ಕಮ್ಮಿ ಹಾಕ್ಬಿಟ್ಟು ಕೆಳಗಡೆ ಸ್ವಲ್ಪ ಉದ್ದ ಹಾಕಿದ್ರೆ ಹಾರ ಚೆನ್ನಾಗಿ ಕಾಣೋದು, ಅದು ಪ್ಯಾಟ್ರನ್ನೇ ಆ ಥರ ಬರುತ್ತೆ. ನೋಡಿ, ಅರ್ಧ ಕಡೆ ದಿಂಡು ಆಗಿದೆ, ಅರ್ಧ ಕಡೆ ಫುಲ್ಲು ಹಾರ ಆಗಿದೆ. ಇಲ್ಲಿ ಸ್ವಲ್ಪ ದಾರ ಬಿಟ್ಬಿಟ್ಟು ತೊಟ್ಟು ಕಟ್ಟಬೇಕಾಗುತ್ತೆ ನಾವು, ಯಾಕಂದರೆ ಹೂವು ಲೂಸ್ ಆಗಬಾರ್ದು ಅಂತ ಮುಂಚೆನೂ ಸಹ ಹೇಳಿದ್ದೀನಿ. ಇನ್ನೊಂದು, ನಾವು ಕವರಲ್ಲೇ ಇಟ್ಕೊಂಡು ಮಗ್ಗುನ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಹೊಲಿಬೇಕಾಗುತ್ತೆ. ನೀವು ಫುಲ್ಲು ಹಾಕೊಳ್ಳೋದಕ್ಕೆ ಹೋಗ್ಬೇಡ್ರಿ, ಹೂವೆಲ್ಲ ಅರಳಿ ಬಿಡುತ್ತೆ, ಇಲ್ಲ ಕೆಂಪು ಹೋಗ್ಬಿಡುತ್ತೆ. ಗಾಳಿಗೆ ಜಾಸ್ತಿ ಬಿಡಬಾರ್ದು ಹೂವನ್ನ. ಇವಾಗ ಒಂದೊಂದೇ ಒಂದೊಂದೇ ಅದೇ ಥರ ದಿಂಡನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ. ಈ ಕಡೆ ಸೈಡು ಹಾರ ಮಾಡ್ಬೇಕಾದ್ರೆ ನಮಗೆ ತುಂಬ ಈಸಿ ಆಗುತ್ತೆ, ಆ ಕಡೆ ಮಾಡ್ಬೇಕಾದ್ರೆ ಸ್ವಲ್ಪ ಅಳತೆ ನೋಡಿಕೊಂಡು ನಾವು ಮಾಡಬೇಕಾಗುತ್ತೆ. ಇವಾಗಾದರೆ ನೀಟಾಗಿ ನೋಡಿಕೊಂಡು ಆ ಕಡೆ ದಿಂಡನ್ನ ಮಾಡ್ಕೋತಾ ಹೋಗ್ಬೋದು. ಮಲ್ಲಿಗೆಯಲ್ಲೇ ಸಾಕಷ್ಟು ಥರದ ಮಲ್ಲಿಗೆ ಐತೆ. ದುಂಡು ಮಲ್ಲಿಗೆ, ಏಳು ಸುತ್ತಿನ ಮಲ್ಲಿಗೆ, ಕಾಡು ಮಲ್ಲಿಗೆ, ಈ ಥರ ಎಲ್ಲ ಮಲ್ಲಿಗೆಗಳು ಮಸ್ತಾಗಿ ವೆರೈಟಿಯಾಗಿ ಸಿಗ್ತವೆ. ಎಷ್ಟು ಥರ ಮಲ್ಲಿಗೆ ಇದ್ದಾವೋ ಅಷ್ಟು ಥರನೂ ನಾನು ತೋರ್ಸೋಕೆ ಪ್ರಯತ್ನ ಪಡ್ತೀನಿ. ಸಿಕ್ತಾಗೆಲ್ಲ ಈ ಥರ ವೀಡಿಯೋ ಮಾಡಿ ಹಾಕ್ತೀನಿ. ನಾನು ಆಲ್ರೆಡಿ ಆದ ಕಾಡು ಮಲ್ಲಿಗೆ ಹಾರ ಮಾಡಿ ಹಾಕಿದ್ದೀನಿ. ಅದು ರಿಸೆಪ್ಷನ್ಗೆ ಎಲ್ಲ ಬಳಸ್ತಾರೆ ಆ ಹೂವನ್ನ. ಆ ಕಾಡು ಮಲ್ಲಿಗೆ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ಹಾರ ಮಾಡಿದ್ರೆ ಅಂತೂ. ಆ ಥರ ಹಾರ ಮಾಡಿದ್ರು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ. ಆ ವಿಡಿಯೋನೂ ಸಹ ನೋಡ್ಕೊಳ್ಳಿ, ಚೆನ್ನಾಗಿ ಮಾಡಿದ್ದೀನಿ. ಅದನ್ನು ಆರಾಮಾಗಿ ಈಸಿಯಾಗಿ ಮಾಡ್ಬೋದು. ಕಾಡು ಮಲ್ಲಿಗೆಯಲ್ಲಿ ತುಂಬ ಚೆನ್ನಾಗಿ ಹಾರ ಮಾಡ್ಬೋದು. ಯಾಕಂದರೆ ನಾವು ಹೆಂಗೆ ಹೊಲಿತೀವೋ ಹಂಗೆ ಕುತ್ಕೊಳತ್ತೆ. ಸ್ವಲ್ಪ ಜಾಸ್ತಿ ಕಷ್ಟ ಆಗೋದು ಅಂದರೆ ದುಂಡು ಮಲ್ಲಿಗೆ ಕುಂಡ್ರಿಸೋದ್ರಲ್ಲೇ. ದುಂಡು ಮಲ್ಲಿಗೆ ತುಂಬ ಕಷ್ಟ ಏರ್ಸೋದು. ನೀವು ನೋಡಿಕೊಂಡು ಏರ್ಸ್ಕೋಬೇಕಾಗುತ್ತೆ. ನೀವೇನಾದ್ರು ತುದಿಗೆ ಹಾಕೊಂಡ್ರೆ ಉದ್ರೆ ಹೋಗುತ್ತೆ, ಇಲ್ಲ ಅಂದರೆ ಅದನ್ನ ಏನೋ ಒಂಚೂರು ಗಾಳಿಗೆ ಬಿಟ್ಬಿಟ್ರು ಕೆಂಪಗಾಗೋಗುತ್ತೆ, ಗಾಳೀಲಿ ಅಳ್ಕೊಂಡು ಹೋಗುತ್ತೆ, ಅರಳು ಬಿಡುತ್ತೆ ಬೇಗ. ಈ ಥರ ಎಲ್ಲ ಆಗುತ್ತೆ ದುಂಡು ಮಗ್ಗಲ್ಲಿ. ಆದರೆ ಕಾಡು ಮಗ್ಗಲ್ಲಿ ಆ ಥರ ಆಗೋದಿಲ್ಲ, ಆರಾಮಾಗಿ ಅದು ಮಾಡ್ಕೊಂಡು ಹೋಗ್ಬೋದು. ಆ ಕಾಡು ಮಗ್ಗನ್ ಬೇಕಾದರೆ ನಾವು ಒಂದು ವಾರ 10 ದಿನ ಇಟ್ಕೋಬೋದು, ಅಷ್ಟು ದಿನವೂ ಇರುತ್ತೆ, ಚೆನ್ನಾಗಿ ಫ್ರೆಶ್ ಆಗಿರುತ್ತೆ. ಆದರೆ ದುಂಡು ಮಗ್ಗು ಹಂಗಿರೋದಿಲ್ಲ, ಅದು ಒಂದಿನ 2 ದಿನ ಅಷ್ಟೇ ಇರೋದು.
ನೋಡಿ ವೀಕ್ಷಕರೇ, ಈಗ ಎರಡನೇ ಸೂಜಿನೂ ಆಗಿದೆ. ಇದನ್ನ ಎಳ್ಕೊಂಬಿಡೋಣ. ಏನಾರ ಒಂದು ಸ್ವಲ್ಪ ಕಮ್ಮಿ ಆಗಿದ್ರೂ ನಾವು ಹಾಕೋಬೇಕಾಗುತ್ತೆ ಇನ್ನೊಂದೆರಡು ಸುತ್ತು.
ಆ ಕಡೆ ಮಾಡಿರೋ ಅರ್ಧ ಹಾರನ ಅಳತೆ ನೀಟಾಗಿ ನೋಡಿಕೊಂಡು ನಾವು ಹೊಲ್ಕೋಬೇಕಾಗುತ್ತೆ. ನೋಡಿ, ಈಗ ಒಂದು 3 ಸುತ್ತು ಕಮ್ಮಿ ಆಗಿದೆ, ಆ 3 ಸುತ್ತನ್ನ ಹಾಕೊಂಡ್ಬಿಡೋಣ.
ಈ ಥರ ಸ್ವಲ್ಪ ಸ್ವಲ್ಪ ಇರೋದನ್ನ ನಾವು ಹಾಕೊಂಡಿಲ್ಲ ಅಂತಂದರೆ ಉದ್ದ ಮೋಟ ಆಗುತ್ತೆ, ಒಂದು ಕಡೆದು ಉದ್ದ ಆಗುತ್ತೆ, ಒಂದು ಕಡೆದು ಮೋಟ ಆಗುತ್ತೆ. ಆ ಥರ ಬಂದರೆ ಹಾರ ಚೆನ್ನಾಗಿ ಕಾಣೋದಿಲ್ಲ. ಇದನ್ನು ಸಹ ಏರಿಸ್ಕೊಬಿಡೋಣ. ಇವಾಗ ಕಲ್ಲರ್ನ ನಾವು ಉಲ್ಟಾ ಹಾಕೋಬೇಕಾಗತ್ತೆ. ಉಲ್ಟಾ ಅಂತಂದರೆ ನಾವು ಆ ಕಡೆ ದಿಂಡಲ್ಲಿ ತೊಟ್ಟು ಕಿತ್ತಿದೀವಲ್ಲ ಅಲ್ಲಿಂದ ಚುಚ್ಕೊಂಡಿದ್ವು. ಈ ಕಡೆ ದಿಂಡಲ್ಲಿ ಮುಖ, ಅದು ಹೂವು ಇದೆಯಲ್ಲ, ಹೂವಿನ ಕಡೆಯಿಂದ ತೊಟ್ಟಿನ ಕಡೆಗೆ ಸೂಜಿ ಹೋಗ್ಬೇಕಾಗುತ್ತೆ. ಆ ಥರ ನಾನು ಚುಚ್ಕೊಂಡಿರೋದು. ಈ ಕಡೆ ಪತ್ರೆನೂ ಅಷ್ಟೇ ಉಲ್ಟಾ ಹಾಕೋಬೇಕು. ಉಲ್ಟಾ ಸೀದಾ ಗೊತ್ತು ತಾನೆ, ಅದನ್ನು ಈಗ ಉಲ್ಟಾ ಹಾಕೋಬೇಕಾಗುತ್ತೆ. ಸೂಜಿಗೆ ಉಲ್ಟಾ ಹಾಕೋಬೇಕು, ಅದು ಸ್ಟ್ರೈಟಾಗಿ ಚೆನ್ನಾಗಿ ಬರುತ್ತೆ ಆ ಥರ ಹಾಕೊಂಡ್ರೆ. ನಾವು ಯಾವಾಗ ಪತ್ರೆ ಹಾಕ್ತೀವಿ, ಪತ್ರೆ ಹಿಂದೆ ಪತ್ರೆ ತೊಟ್ಟಿರಬೇಕು. ತೊಟ್ಟು ಚುಚ್ಚಿದ್ರೆ ಪತ್ರೆ ರೌಂಡಕ್ಕೆ ಬಿಗ್ಗೆಗೆ ಕುತ್ಕೊಳುತ್ತೆ ತೊಟ್ಟು ಹಾಕಿದ್ರೆ ಅಷ್ಟೇ. ಇವಾಗ ಕೆಳಗಡೆ ಇರೋ ದಿಂಡನ್ನು ಹೊಲ್ಕೊಂಡೋಗೋಣ. ನೀಟಾಗಿ ಅದೇ ಥರ ದುಂಡು ಬರಲಿ. ನಾವು ಹಾರ ಮಾಡ್ಬೇಕಾದ್ರೆ ಹಾರ ಮಾಡಿದ ಸ್ಯಾಟಿಸ್ಫ್ಯಾಕ್ಷನ್ ನಮಗಿರಬೇಕು. ಅದು ಚೆನ್ನಾಗಿ ಬಂದಿದೆ, ನಾವು ಚೆನ್ನಾಗಿ ಮಾಡಿದ್ದೀವಿ ಅನ್ನೋ ತೃಪ್ತಿ ನಮಗಿದ್ರೆ ಅದು ಚೆನ್ನಾಗೇ ಕಾಣುತ್ತೆ ನಮಗೆ. ನಾವು ಕಷ್ಟ ಕಷ್ಟ ಅಂದ್ಕೊಂಡು ಹೋದರೆ ಎಲ್ಲದು ಕಷ್ಟನೇ ಆಗುತ್ತೆ. ಈಸಿ ಅಂದ್ಕೊಂಡು ಏನು ಕಣ್ಣಿಗೆ ಕಾಣುತ್ತೋ ಅದ್ರಲ್ಲಿ ಕಲ್ತ್ಕೊಂಡು ಹೋಗಿ ಮಾಡ್ಕೋತಾ ಹೋದ್ರೆ ಯಾವುದು ಕಷ್ಟ ಅನ್ಸೋದಿಲ್ಲ, ಆರಾಮಾಗಿ ಮಾಡ್ಬೋದು. ಆ ಕಷ್ಟ ಇರೋ ಕೆಲಸನೂ ಈಸಿ ಮಾಡ್ಕೊಂಡು ಮಾಡ್ಬೋದು. ನೀವು ಹಾರ ಚೆನ್ನಾಗಿ ಮಾಡ್ತೀರ ಅಂತ ನಿಮಗೆ ಗೊತ್ತಾದರೆ ನೀವು ಹಾರದ ಬಿಸ್ನೆಸ್ಸೇ ಸ್ಟಾರ್ಟ್ ಮಾಡಿಬಿಡ್ಬೋದು ಆರಾಮಾಗೆ. ಮನೆಯಲ್ಲಿ ಎಷ್ಟೋ ಹೌಸ್ ವೈಫ್ಗಳೆಲ್ಲ ಇರ್ತಾರೆ, ಈ ಥರ ಮಾರ್ಕೆಟಿಂದ ಹೂವು ತಂದು ನಾವೇ ಹಾರ ಮಾಡಿ ಕೊಟ್ಟರೆ ಆ ದುಡ್ಡು ನಮಗೆ ಸಿಗುತ್ತೆ, ಆರಾಮಾಗಿ ಅರ್ನಿಂಗ್ಸು ಆಗುತ್ತೆ. ಮನೆಯಲ್ಲೇ ಕೂತ್ಕೊಂಡು ಎಲ್ಲ ಮನೆ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಎಲ್ಲರನ್ನೂ ನೋಡಿಕೊಂಡು ಆರಾಮಾಗಿ ಈ ಕೆಲಸನೂ ಮಾಡ್ಬೋದು. ಇದನ್ನೂ ಬಿಸ್ನೆಸ್ ಥರ ತಗೋಬೋದು ನೀವು. ನಾವು ಸುಮ್ಮನೆ ಕುತ್ಕೊಳಕ್ಕಿಂತ ಏನು ಲಾಸ್ ಅಲ್ಲ, ಸುಮ್ಮನೆ ಕುತ್ಕೊಂಡ್ರೇ ಲಾಸು. ಇದೇನಾರ ಮಾಡ್ತಾ ಇದ್ರೆ ಕೆಲಸಗಳ್ನ ಆರಾಮಾಗಿ ನಮ್ಮ ಜೀವನ ನಾವು ನೋಡ್ಕೋಬೋದು, ಆರಾಮಾಗಿ ಮಾಡ್ಕೋಬೋದು ಮನೇಲಿ ಇದ್ಕೊಂಡೆ. ಇವಾಗಂತೂ ಎಲ್ಲ ಯೂಟ್ಯೂಬಲ್ಲಿ ಸಿಗುತ್ತೆ, ನಾವು ಏನೇನು ಸರ್ಚ್ ಮಾಡೋದು ಸಿಗುತ್ತೆ, ಅದು ನೋಡ್ಕೊಂಡು ಕಲ್ತ್ಕೊಂಡ್ರೆ ಸಾಕು. ನಾವು ಏನು ಮಾಡಬೇಕು, ನಮಗೇನು ಬರುತ್ತೆ, ನಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅನ್ನೋದು ಅದರಲ್ಲೇ ಗೊತ್ತಾಗ್ಬಿಡುತ್ತೆ ನಾವು ಯೂಟ್ಯೂಬ್ ಸರ್ಚ್ ಮಾಡೋದ್ರಲ್ಲೇ. ಇನ್ನೇನಿಲ್ಲ ವೀಕ್ಷಕರೇ, ಆರಾಮಾಗಿ ಮಾಡ್ಬೋದು. ಬರೀ ತಲೆ ಓಡಿಸ್ಬೇಕಷ್ಟೆ. ನಮಗೇನು ಬೇಕು ನಮಗೇನು ಬೇಡ ಅನ್ನೋದು ನಮಗೆ ಗೊತ್ತಿದ್ದರೆ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಇನ್ನೊಂದು ವೀಕ್ಷಕರೇ, ಮಲ್ಲಿಗೆಗೆ ನೀರು ಹಾಕೋದಕ್ಕೆ ಹೋಗಬೇಡಿ. ನೀರು ಹಾಕಬೇಕು ಇಲ್ಲ ಬಾಡೋಗುತ್ತೆ ಅನ್ನೋದಾದರೆ ಒದ್ದೆ ಬಟ್ಟೆಯಲ್ಲಿ ಸುತ್ತಿ ಇಕ್ಕಿ ಸಾಕು. ಅದಕ್ಕೆ ನೀರು ಜಾಸ್ತಿ ಒಂದು ಚೊಂಬ್ ಚೊಂಬ್ ನೀರು ಉಯ್ಯಕ್ಕೆ ಹೋಗಬೇಡಿ, ಇಲ್ಲಾಂದ್ರೆ ಅದು ಕೊಳ್ತೋಗ್ಬಿಡುತ್ತೆ, ಇಲ್ಲ ಕೆಂಪಾಗ್ಬಿಡುತ್ತೆ. ಫೈನಲಿ ವೀಕ್ಷಕರೇ, ದಿಂಡು ಮುಗೀತಾ ಬರ್ತಾ ಇದೆ. ಇದೊಂದು ಸೂಜಿ ಹಾಕ್ಬಿಟ್ಟು ಇನ್ನು ಅರ್ಧ ಸೂಜಿ ಹಾಕಿದ್ರೆ ಹೂವು ಚುಚ್ಚಿರೋ ದಿಂಡು ಮುಗ್ದೋಗುತ್ತೆ. ಆಮೇಲೆ ನಾವು ಕಲರು ಇಲಾಖೆ ಹಾಕೊಳ್ಳೋಣ. ಮಲ್ಲಿಗೆ ದಿಂಡು ಮ್ಯಾಕ್ಸಿಮಮ್ ಇಷ್ಟೇ ದಪ್ಪ ಬರೋದು, ಇನ್ನು ಸಣ್ಣ ಹೊಲಿಬೋದು ಹೊರತು ಇನ್ನು ದಪ್ಪ ಹೊಲಿಯೋದಕ್ಕಾಗಲ್ಲ. ಅದು ತೊಟ್ಟು ತುಂಡ ಇರೋದ್ರಿಂದ ನಾವು ದಪ್ಪ ದಿಂಡು ಹೊಲಿಯೋಕ್ಕಾಗೋದಿಲ್ಲ.
ಇನ್ನು ಬೇರೆ ಥರ ಮಲ್ಲಿಗೆ, ಕಾಡು ಮಲ್ಲಿಗೆ ಅಂಥದ್ದೆಲ್ಲ ದಪ್ಪ ದಪ್ಪ ದಿಂಡು ನಾವು ಹೊಲಿಬಹುದು. ಇದು ತೊಟ್ಟು ತುಂಬ ಸಣ್ಣ ಇರುತ್ತೆ, ಸಣ್ಣದು ಹೊಲಿಯೋದು ಕಷ್ಟ. ನೋಡಿ, ಎರಡು ಕಡೆ ದಿಂಡು ಹೊಲ್ದಿದ್ದಾಗಿದೆ. ಆ ದಾರ ಬಿಟ್ಟಿದ್ದೀನಲ್ಲ, ಅದು ಕುತ್ತಿಗೆ ಕಡೆ ಬರುತ್ತೆ. ಇಲ್ಲಿ ಕೆಳಗೆ ನಾವು ಇಲಾಖೆ ಹಾಕೋಬೇಕಾಗುತ್ತೆ. ಕೆಳಗೆ ಇಲ್ಲಿ ಬಿಗ್ಗೆಗೆ ಕಟ್ಕೊಂಡ್ಬಿಡೋಣ. ಒಂದು 5-6 ಗಂಟೆ ಹಾಕೊಳ್ಳಿ, ಇನ್ನೊಂದು 2 ಗಂಟೆ ಎಕ್ಸ್ಟ್ರಾ ಹಾಕಿರೂ ಪರವಾಗಿಲ್ಲ. ಒಟ್ನಾಗೆ ಬಿಚ್ಕೋಬಾರ್ದು, ಹಾರ ಹರ್ಕೋಬಾರ್ದು, ಆ ಥರ ನಾವು ಕಟ್ಕೋಬೇಕು. ಇವಾಗ ವೀಕ್ಷಕರೇ ಕಲರ್ ಹಾಕೋಬೇಕಾಗುತ್ತೆ. ನಾವು ಕೆಳಗಡೆ ಕಲರು ನೇರವಾಗಿ ಹಾಕೋಬೇಕು. ನೇರ ಅಂತಂದರೆ ಸ್ಟ್ರೈಟಿಗೆ ಬರಲಿ, ಮುಖ ಮೇಲ್ಗಡೆ ಬರಲಿ. ಪತ್ರೆ ಹಾಕೋಬೇಕಾದ್ರೆ ನಾವು ನೀಟಾಗಿ ರೌಂಡಿಗೆ ಸಣ್ಣದಾಗಿ ಬರಬೇಕು. ಮೇಯ್ನು ಸಣ್ಣದಾಗಿ ಬರಬೇಕು, ರೌಂಡಿಗೆ ಬರಬೇಕು. ಹಿಂಗೆ ಹಾಕೊಳ್ಳಿ, ಇಲ್ಲಾಂದರೆ ಚೆನ್ನಾಗಿ ಕಾಣೋದಿಲ್ಲ ಹೆಂಗೆಂಗೋ ಹಾಕಿದ್ರೆ. ಪತ್ರೆ ಹಾಕಿದ್ಮೇಲೆ ಕಮಲ ಹಾಕ್ಬಿಟ್ಟು ಅದಕ್ಕೆ ಪನ್ನೀರ್ ಪತ್ರೆ ತೊಟ್ಟನ್ನ ಈ ಥರ ಹಿಂಗೆ ಒಳಕ್ಕೆ ಸೇರಿಸಿ ನಾವು ಹಾಕ್ಬೇಕಾಗುತ್ತೆ. ಅದನ್ನು ಚುಚ್ಚಬೇಕಾಗುತ್ತೆ ತೊಟ್ಟನ್ನ. ಇಲ್ಲಿ ಕಟ್ ಮಾಡ್ಕೊಂಬಿಡೋಣ. ಮಿಕ್ಕಿರೋ ದಾರದಲ್ಲಿ ಇಲಾಖೆ ಹಾಕ್ಕೊಳ್ಳೋಣ. ಇಲಾಖೆ ಹಾಕೊಳ್ಳೋಕ್ಕೆ ನಾನು ಡಬಲ್ ದಾರ ತಗೊಂಡಿದ್ದೀನೋ ಅದನ್ನು ಸಿಂಗಲ್ ದಾರ ಮಾಡ್ಕೋತಾ ಇದ್ದೀನಿ. ಸಿಂಗಲ್ ದಾರ ಮಾಡಿಕೊಂಡು ತುದಿಗೆ ಒಂದು ತೊಟ್ಟು ಕಟ್ಕೊಳ್ಳಿ, ದಾರ ಬಿಟ್ಕೋಬೇಡಿ, ತೊಟ್ಟನ್ನ ಕಟ್ಕೊಳ್ಳಿ. ತೊಟ್ಟನ್ನ ಕಟ್ಕೊಂಡು ಸಣ್ಣದಾಗಿ ತುಂಬ ಚಿಕ್ಕದಾಗಿ ಪತ್ರೆ ಹಾಕ್ಕೊಳ್ಳಿ, ಒಂದೇ ಒಂದು ಪತ್ರೆ ಹಾಕ್ಕೊಳ್ಳಿ. ಅದ್ರ ಮೇಲೆ ಒಂದು ಕೆಂಪು ಗುಲಾಬಿ ಇಡಿ. ಇಲಾಖೆಗೆ ಇಷ್ಟೇ ಕಲರ್ ಹಾಕೋದು. ಇವಾಗ ಗೋಲ್ಡ್ ಕಲರ್ ಮಣಿ ಬರುತ್ತೆ ಈ ಥರ. ಇಂಥ ಮಣಿಗಳು ಮಾರ್ಕೆಟಲ್ಲಿ ಅಂಗಡಿಗಳಲ್ಲೆಲ್ಲ ಆರಾಮಾಗಿ ಸಿಗುತ್ತೆ, ಅಲ್ಲಿ ನೀವು ತಗೊಳ್ಳಿ. ಇದನ್ನು 12 ಮಣಿ ಹಾಕಿ ಏರಿಸ್ಕೊತಾ ಇದ್ದೀನಿ. ನಾನು ಮೀಡಿಯಮ್ ಸೈಜ್ ಹಾರ ಮಾಡ್ತಿರೋದ್ರಿಂದ ಇದಕ್ಕೆ 12 ಮಣಿ ಹಾಕಿದ್ರೆ ಇಲಾಖೆ ಸರಿ ಹೋಗುತ್ತೆ. ಇದಕ್ಕೂ ಚಿಕ್ಕದು ಮಾಡ್ಕೊಂಡ್ರೆ 8-10 ಹಾಕ್ಕೊಳ್ಳಿ. ಇನ್ನು ಇದಕ್ಕೂ ದೊಡ್ಡದು ಮಾಡ್ಕೊಂಡ್ರೆ ನೀವು ಒಂದು 16, 18 ಆ ಥರ ಮಣಿ ಹಾಕೋಬೇಕಾಗುತ್ತೆ. ಇದೇ ಥರ 3 ಇಲಾಖೆ ಹಾಕ್ಕೊಳ್ಳೋಣ. 3 ಇಲಾಖೆನೂ ಕಟ್ಕೊಳ್ಳೋಣ. ಮುಂಚೆನೆಯ ಒಂದೊಂದು ಗಂಟು ಹಾಕೊಂಡ್ಬಿಡೋಣ 3 ಇಲಾಖೆಗೂ. ಆಮೇಲೆ ಡೈರೆಕ್ಟಾಗಿ 6 ಕಟ್ಟಕ್ಕೆ ಸರಿ ಹೋಗುತ್ತೆ. 6ಕ್ಕೆ ಇಲಾಖೆ ಕಟ್ಟಿದ್ದಾದ್ಮೇಲೆ ಅಲ್ಲಿಗೆ ಮುಗಿಯುತ್ತೆ. ಹಾರ ಫುಲ್ಲು ಕಂಪ್ಲೀಟ್ ಆಗುತ್ತೆ. ಫೈನಲ್ ಲುಕ್ಕು ನೋಡ್ಕೊಳ್ಳಿ. ಇಲಾಖೆ ಕಟ್ಬೇಕಾದ್ರೂ ಸಹ ನಾವು ಒಂದು 4-5 ಗಂಟು ಜಾಸ್ತಿನೇ ಹಾಕೊಂಡು ಬಿಗ್ಗೆಗೆ ಕಟ್ಕೋಬೇಕಾಗುತ್ತೆ, ಹತ್ನಾಗಿರ್ಬೇಕು. ನೋಡಿ, ಫೈನಲ್ ಲುಕ್ಕು ಈ ಥರ ಕಾಣುತ್ತೆ. ಇದೇ ಮಲ್ಲಿಗೆ ಹಾರ ಆರಾಮಾಗಿ ಮಾಡ್ಕೋಬೋದು ಮನೆಯಲ್ಲೇ ಇದ್ಕೊಂಡು. ಸರಿ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.